ಹಾಯ್ ಗುರುವೆ, ಇಡೀ ಆರ್ ಸಿ ಬಿಯ ಫ್ಯಾನ್ಸ್ ಎಲ್ಲರೂ ಕೂಡ ಖುಷಿ ಪಡೋ ವಿಚಾರ ಅಂತಲೇ ಹೇಳ್ಬೋದು. ಫೈನಲಾಗಿ ನಮ್ಮ ಕಿಂಗ್ ಕೊಹ್ಲಿ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಅದು ಕೂಡ ನಮ್ಮ ಆರ್ ಸಿ ಬಿ ಟೀಮ್ ಏನಿದೆ ಆ ಟೀಮ್ಗೆ ಜಾಯಿನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇವತ್ತಷ್ಟೇ ನಮ್ಮ ಆರ್ ಸಿ ಬಿಗೆ ನಮ್ಮ ಕಿಂಗ್ ಕೊಹ್ಲಿ ಬಂದಿದ್ದಾರೆ. ಬಂದ ಕೂಡಲೇ ಇವರು ಒಂದು ಟೀ ಶರ್ಟ್ನ ಇವರು ಹಾಕೊ ಬಂದಿರ್ತಾರೆ, ಅದರಲ್ಲಿ ಡ್ಯಾಡ್ ಅಂತಲೂ ಕೂಡ ಬರ್ಸ್ಕೊ ಬಂದಿದ್ದಾರೆ. ಸೊ ಈ ಒಂದು ಡ್ಯಾಡ್ ಅನ್ನೋದನ್ನ ತೋರಿಸೋದ್ರ ಮೂಲಕ ಎಲ್ಲರೂ ಕೂಡ ಕನ್ಫರ್ಮ್ ಮಾಡಿದ್ದಾರೆ ಇವರು ತಂದೆ ಆಗ್ತಿದ್ದಾರೆ ಅಂತ. ನಂತರ ನಮ್ಮ ಆರ್ ಸಿ ಬಿಗೆ ಕಿಂಗ್ ಕೊಹ್ಲಿ ಬಂದಿರುವಂತಹ ವಿಚಾರನ ಆಪೋಸಿಟ್ ಟೀಮ್ ಏನಿದೆ ಅಂದರೆ ಸಿ ಎಸ್ ಕೆ ಟೀಮ್ ಏನಿದೆ ಅವರು ಕೇಳಿ ಒಂದು ರೀತಿ ಭಯ ಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನಮ್ಮ ಕಿಂಗ್ ಕೊಹ್ಲಿ ಅಂದರೆ ನಮ್ಮ ಒಂದು ಆರ್ ಸಿ ಬಿಗೆ ಒಂದು ರೀತಿ ಬೆಂಕಿ ಬಲ ಇದ್ದಂಗೆ. ನಮ್ಮ ಕೊಹ್ಲಿ ಇಲ್ಲ ಅಂದರೆ ಇಡೀ I P L ಒಂದು ರೀತಿ ಶೂನ್ಯ ಅಂತಲೇ ಹೇಳ್ಬೋದು. ಇಡೀ I P ಎಲ್ಗೆ ಜಾಸ್ತಿ ವ್ಯೂಸ್ ಕೂಡ ಆಗೋದಿಲ್ಲ. ಸೊ ಅದರಿಂದ ನಮ್ಮ ಕಿಂಗ್ ಕೊಹ್ಲಿ ಬಂದಿರೋದು ನಮ್ಮ ಆರ್ ಸಿ ಬಿಗೆ ಟೀಮ್ಗೆ ಒಂದು ರೀತಿ ಆನೆ ಬಲ ಬಂದಿದೆ ಅಂತಲೇ ಹೇಳ್ಬೋದು. ಗೈಸ್, ನಮ್ಮ ಆರ್ ಸಿ ಬಿ ಕಡೆಯಿಂದ ನಮ್ಮ ಕೊಹ್ಲಿ ಯಾವಾಗ ಬರ್ತಾರೆ ಏನು ಎಂತು ಅಂತ ಒಂದು ಕೂಡ ಇನ್ಫಾರ್ಮೇಷನ್ ಕೊಟ್ಟಿರಲಿಲ್ಲ. ಸೊ ಈಗ ಒಂದೇ ರೀತಿ ಎಲ್ಲರೂ ಕೂಡ ಶಾಕ್ ಆಗೋ ರೀತಿ ಒಂದು ಇನ್ಫಾರ್ಮೇಷನ್ನ ಕೊಡೋದ್ರ ಮೂಲಕ ನಮ್ಮ ಆರ್ ಸಿ ಬಿ ಟೀಮ್ಗೆ ನಮ್ಮ ಕಿಂಗ್ ಕೊಹ್ಲಿ ಅವರು ಬಂದಿದ್ದಾರೆ ಅನ್ನೋದನ್ನ ಕನ್ಫರ್ಮ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇದಕ್ಕೂ ಮುಂಚೆ ನಮ್ಮ ಕೊಹ್ಲಿ ಈ I P ಎಲ್ನ ಆಡೋದಿಲ್ಲ, ಈ ರೀತಿ ಎಲ್ಲ ಸ್ವಲ್ಪ ಊಹಾಪೋಹಗಳು ಎದ್ದಿದ್ದು ಅಂತಲೇ ಹೇಳ್ಬೋದು. ಸೊ ಆ ಒಂದು ಊಹಾಪೋಹಗಳಿಗೆ ಈಗ ಒಂದು ತೆರೆ ಎಳೆದಿದ್ದಾರೆ. ನಮ್ಮ ಕೊಹ್ಲಿ ಈ I P ಎಲ್ನ ಆಡ್ತಾ ಇರೋದು ಫಿಕ್ಸ್ ಆಗಿದೆ. ಸೊ ಒಂದು ಕಡೆ ನಮ್ಮ ವುಮೆನ್ಸ್ ಟೀಮ್ ಅಂತೂ ಚಿಂದಿ ಚಿತ್ರಾನ್ನ ಮಾಡಿ Delli ಅವ್ರನ್ನ ಸೋಲಿಸಿ ಈ ಸಲಿಯ ಒಂದು ಡಬ್ಲ್ಯೂ ಪಿ ಎಲ್ನ ಅವ್ರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಮ್ಮ ಆರ್ ಸಿ ಬಿ ಟೀಮ್ ಕೂಡ ಈ ಸಲ ತುಂಬಾ ಚೆನ್ನಾಗಿದೆ. ಸೊ ಇವ್ರನ್ನ ನೋಡ್ತಾ ಇದ್ದರೆ ಈ ಸಲನೂ ಕೂಡ ನಮ್ಮ R C B men's team ಏನಿದೆ ಅಂದರೆ ನಮ್ಮ ಕೊಹ್ಲಿ ಅವರು ಗೆಲ್ಲೋದಂತೂ ಗ್ಯಾರಂಟಿ ಅಂತ ನಾನಂತೂ ಹೋಪ್ ಇಟ್ಕೊಂಡಿದ್ದೀನಿ. ಏಕೆಂದರೆ ನಮ್ಮ ವುಮೆನ್ಸ್ ಟೀಮ್ ಅವರೇ ಗೆದ್ದಿದ್ದಾರೆ, ನಾವು ಕೂಡ ಗೆಲ್ಲೇಬೇಕು ಅಂತ ಅವರು ಹಠ ತೊಟ್ಟಿ ಗೆದ್ದೇ ಗೆಲ್ತಾರೆ ಅಂತ ನನಗಂತೂ ಫುಲ್ ಕಾನ್ಫಿಡೆಂಟ್ ಇದೆ ಗೈಸ್. ಗೈಸ್, ಇದೇ ರೀತಿ ನಾನು ನಿಮಗೆ ಸ್ಪೋರ್ಟ್ಸಲ್ಲಿ ಯಾವುದೇ ಒಂದು ಇನ್ಫಾರ್ಮೇಷನ್ ಇದ್ದರೂ ಕೂಡ ನಮಗೆ ನಿಮಗೆ ಕೊಡ್ತಾ ಇರ್ತೀನಿ. ಸೊ ಇದು ಈಗ ನಾನು ಶುರು ಮಾಡಿರೋದ್ರಿಂದ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ತಪ್ಪಾಗ್ಬೋದು. ಸೊ ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೋತೀರ ಅಂತ ನಾನು ಅಂದ್ಕೊಂಡಿದ್ದೀನಿ ಗೈಸ್. ಏಕೆಂದರೆ ನೀವು ನಮ್ಮ ಕರ್ನಾಟಕದವರು, ನಮ್ಮ ಕರ್ನಾಟಕದವರಾಗಿರೋದ್ರಿಂದ ನಮಗೆಲ್ಲರಿಗೂ ಕೂಡ ಒಂದು ವಿಶಾಲ ಹೃದಯ ಇರುತ್ತೆ. ಏನೇ ತಪ್ಪು ಮಾಡಿದ್ರು ಕೂಡ ಆ ತಪ್ಪನ್ನ ತಿದ್ದಿ ಇನ್ನೂ ಒಂದ್ಸಲಿ ಆ ಚಾನ್ಸ್ನ ಕೊಡ್ತೀವಿ. ಅದೇ ರೀತಿ ನನಗೂ ಕೂಡ ನೀವು ಚಾನ್ಸ್ ಕೊಡ್ತೀರಾ, ಏನೇ ತಪ್ಪಿದ್ರು ಕೂಡ ನೀವು ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಗೈಸ್, ಇದೇ ರೀತಿ I P L content ಮಾಡ್ತಾ ಇರ್ತೀನಿ. ಸೊ I P L ಕಂಟೆಂಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಗೈಸ್. Okay friends, bye.